ಕರ್ನಾಟಕ ರಾಜ್ಯದ ಗಡಿಭಾಗ ಜಿಲ್ಲೆ ಆಗಿರತಕ್ಕಂಥ ಬೀದರ್ ಜಿಲ್ಲೆ ಕಮಲ್ನಗರ್ ತಾಲೂಕಿನ ಸೋನಾಳ ಗ್ರಾಮದ ರೈತರ ಪರವಾಗಿ ಮಾಡ್ತಕ್ಕಂಥ ಒಂದು ಮನವಿ ಇದೇನಾಗಿದೆ ಅಂದರೆ, ಸತತ ಮಳೆ ಬೀಳುವ ಕಾರಣದಿಂದಾಗಿ ನಮ್ಮ ಗ್ರಾಮದಲ್ಲಿ ಅತೀವ್ರವಾಗಿರ್ತಕ್ಕಂಥ ನೀರು ಆವರಿಸಿಕೊಂಡಿದೆ. ಆದ ಕಾರಣ ಇದನ್ನೆಲ್ಲವನ್ನು ಪರಿಶೀಲನೆ ಮಾಡಿರ್ತಕ್ಕಂಥ ಮೇಲಧಿಕಾರಿಗಳು ಆದಷ್ಟು ಲಘುವಾಗಿ ನಮ್ಮ ಗ್ರಾಮಕ್ಕೆ ಬಂದು ಭೇಟಿ ಕೊಟ್ಟು ಇದನ್ನೆಲ್ಲವನ್ನು ಪರಿಶೀಲನೆ ಮಾಡಬೇಕು. ಯಾಕಂದ್ರೆ ಎರಡು ಕಿಲೋಮೀಟರ್ ಅಂತರಗಳಿಂದ ನಮ್ಮ ಗ್ರಾಮಕ್ಕೆ ನೀರು ಬರುತ್ತಿದೆ. ಹಾಗೆ ಬೆಳೆದಿರತಕ್ಕಂತಹ ಸಮಸ್ತ ಎಲ್ಲಾ ಬೆಳೆಗಳು ಕೂಡ ನಾಶವಾಗಿವೆ. ಆದ ಕಾರಣದಿಂದಾಗಿ ಇದನ್ನೆಲ್ಲವನ್ನು ಗಮನಿಸಿದ ಜಿಲ್ಲಾಧಿಕಾರಿಗಳಾಗಿರ್ಬೋದು, ತಹಸೀಲ್ದಾರ್ ಅಧಿಕಾರಿಗಳಾಗಿರ್ಬೋದು, ಆದಷ್ಟು ಬೇಗನೆ ನಮ್ಮ ಗ್ರಾಮಕ್ಕೆ ಬಂದು ಇದಕ್ಕೆ ತಕ್ಕಂತೆ ನಮಗೊಂದು ಪರಿಹಾರವನ್ನು ಕೊಡಬೇಕೆಂದು ನಮ್ಮ ಗ್ರಾಮದ ಸಮಸ್ತ ರೈತರ ಬಾಂಧವರಿಂದ ನಾವು ತಮ್ಮೆಲ್ಲರಲ್ಲಿ ಒಂದು ವಿನಮ್ರತೆ ಆಗಿರ್ತಕ್ಕಂತಹ ಒಂದು ಮನವಿಯನ್ನು ಮಾಡಿಕೊಳ್ಳುತ್ತಿದ್ದೇವೆ. ಆದ ಕಾರಣದಿಂದಾಗಿ ನಾವು ಆದಷ್ಟು ಬೇಗನೆ ನಮ್ಮ ಗ್ರಾಮಕ್ಕೆ ಇನ್ನೂವರೆಗೂ ಯಾವುದೇ ಆಗಿರ್ತಕ್ಕಂಥ ಮೇಲಧಿಕಾರಿಗಳು ಇನ್ನೂ ಬಂದು ನಮ್ಮ ಗ್ರಾಮವನ್ನು ಪರಿಶೀಲನೆ ಮಾಡಿಲ್ಲ. ಆದ ಕಾರಣದಿಂದ ಗ್ರಾಮದ ಸಮಸ್ತ ರೈತ ಬಾಂಧವರಿಗೂ ಹಾಗೂ ಪ್ರವಾಹಿತ ಪೀಡಿತರು ಕೂಡ ಭಯಗೊಂಡಿದ್ದಾರೆ. ಏಕೆಂದ್ರೆ ರಾತ್ರಿ ಸಮಯದಲ್ಲಿ ನಮ್ಮ ಗ್ರಾಮಕ್ಕೆ ನೀರು ಆವರಿಸುತ್ತೆ ಎಂಬ ಅಂತಕ್ಕಂಥ ಒಂದು ಭಯದ ವಾತಾವರಣ ಕೂಡ ಸೃಷ್ಟಿಯಾಗಿರುತ್ತದೆ. ಇದನ್ನೆಲ್ಲವನ್ನು ಪರಿಶೀಲನೆದ ಅಧಿಕಾರಿಗಳು ಆದಷ್ಟು ಲಘುವಾಗಿ ಕ್ರಮವನ್ನು ಕೈಗೊಳ್ಳಬೇಕೆಂದು ಅವರಲ್ಲಿ ಕಳಕಳಿ ಪೂರ್ವಕವಾಗಿ ವಿನಂತಿಯನ್ನು ಮಾಡಿಕೊಳ್ಳುತ್ತೇವೆ.